ಗೆಳೆಯರೇ, ಎಲ್ಲರಿಗೂ ನಮಸ್ಕಾರ. ನನ್ನ ಯೂಟ್ಯೂಬ್ ಚಾನಲ್ಗೆ ಮತ್ತೊಮ್ಮೆ ನಿಮಗೆಲ್ಲರಿಗೂ ಸ್ವಾಗತ. ನೋಡಿ, ನಿನ್ನೆ ನಾನು ಭೂಮಿ ಗುಂಡಗಿದೆ ಅನ್ನೋದ್ರ ಬಗ್ಗೆ ವಿವರಿಸ್ತಾ ಇದ್ದೆ. ಈಗ ಅದರ ಬಗ್ಗೆ ಇನ್ನೊಂದು ಸ್ವಲ್ಪ ವಿವರಗಳನ್ನು ಹೇಳ್ತೀನಿ. ಭೂಮಿ ಗುಂಡಗಿದೆ ಅನ್ನೋದು ನಮಗೆ ಹೇಗೆ ದಿನನಿತ್ಯ ನಾವು ಕಂಡುಕೊಳ್ಬೋದು ಅಂಥೇಳಿ. ಉದಾಹರಣೆಗೆ ನೋಡಿ, ಒಂದು ದೊಡ್ಡ Building ಇದೆ ಅಂತ ಅಂದ್ಕೊಳ್ಳಿ. ಎತ್ತರವಾದೊಂದು Building ಇದೆ. ಈ ಬಿಲ್ಡಿಂಗು ಈ ಥರ ಇದೆ. ಇಲ್ಲಿ ಇದು ಭೂಮಿ. ಈ ಬಿಲ್ಡಿಂಗ್ನ ಮೇಲೆ ಒಬ್ಬ ಮನುಷ್ಯ ನಿಂತಿದ್ರೆ, ಸಾಮಾನ್ಯ ಸೂರ್ಯಾಸ್ತ ಆಗುವ ಸಮಯ ಆಗ್ತಾ ಇದೆ ಅಂತ ಅಂದ್ಕೊಳ್ಳಿ. ಸೂರ್ಯಾಸ್ತಕ್ಕೆ ಇನ್ನು ಕೆಲವೇ ನಿಮಿಷಗಳು ಬಾಕಿ ಇದೆ ಅನ್ನೋಷ್ಟೊತ್ತಿಗೆ ಎತ್ತರವಾದ ಬಿಲ್ಡಿಂಗ್ನ ತುದಿಯಲ್ಲಿ ನಿಂತ್ಕೊಂಡು ನೋಡಿದ್ರೆ ನಿಮಗೆ ಸೂರ್ಯ ಇನ್ನೂ ದಿಗಂತದ ಅಂಚಿನಲ್ಲಿ ಇರೋ ಹಾಗೆ ಕಾಣಿಸುತ್ತೆ. ಅದೇ ನೀವು ಕೆಳಗಿಳಿದ್ರೆ, ಆ ಬಿಲ್ಡಿಂಗ್ನಿಂದ ಕೆಳಗಿಳಿದ ನೆಲದ ಮೇಲೆ ನಿಂತ್ಕೊಂಡ್ರೆ ಸೂರ್ಯ ನಿಮಗೆ ಕಾಣೋದಿಲ್ಲ. ಈ ಯಾಕೆ ಕಾಣೋದಿಲ್ಲ? ಒಂದು ವೇಳೆ ಭೂಮಿ ಚಪ್ಪಟೆ ಆಗಿದ್ದಿದ್ರೆ ನೀವು ಬಿಲ್ಡಿಂಗ್ನ ಮೇಲೆ ಹತ್ತಿದಾಗಲೂ ಕಾಣಬೇಕಾಗಿತ್ತು, ನೆಲಕ್ಕೆ ಇಳಿದಾಗಲೂ ಕಾಣಬೇಕಾಗಿತ್ತು. ಅಥವಾ ಕಾಣ್ತಾ ಇಲ್ಲ ಅಂತಂದರೆ ನೆಲದ ಮೇಲೆ ನಿಂತಾಗಲೂ ಕಾಣಬಾರ್ದಾಗಿತ್ತು, Building ತುದಿಲಿ ನಿಂತಾಗಲೂ ಕಾಣಬಾರ್ದಾಗಿತ್ತು. ಆದರೆ ಭೂಮಿ ಗುಂಡುಗಿರೋದ್ರಿಂದ ನಿಮಗೆ Building ತುದಿಗೆ ಹತ್ತಿದ್ರೆ ಕಾಣುತ್ತೆ. ಅದು ಯಾಕೆ ಅನ್ನೋದನ್ನು ಈಗ ವಿವರಿಸ್ತೀನಿ ನೋಡಿ. ಒಂದು ವೇಳೆ ಭೂಮಿ ಈಗ Flat ಆಗಿದೆ ಅಂತ ಅಂದ್ಕೊಂಡ್ರೆ, ಇಲ್ಲೊಂದು Building ಇದೆ, Building ಅಥವಾ ಪರ್ವತ ಅಂತ ಅಂದ್ಕೊಳ್ಳಿ. ಈ ಪರ್ವತದ ತುದಿಯಲ್ಲಿ ಒಬ್ಬ ಮನುಷ್ಯ ನಿಂತಿದ್ದಾನೆ. ಒಂದು ವೇಳೆ ಸೂರ್ಯ ಇಲ್ಲಿಂದ ಕೆಳಗೆ ಇಳಿದಿದ್ದೇ ಆದರೆ, ಭೂಮಿ Flat ಆಗಿ ಇದ್ದಿದ್ದೇ ಆದರೆ ಇವನಿಗೆ ಇಲ್ಲಿಂದನೂ ಕಾಣಲಿಕ್ಕೆ ಸಾಧ್ಯ ಇಲ್ಲ. ನೆಲದ ಮೇಲೆ ನಿಂತಿದ್ರೆ ಹೇಗೂ ಕಾಣೋದಿಲ್ಲ, ಆದರೆ Building ತುದಿಯಲ್ಲಿ ನಿಂತಾಗಲೂ ಕಾಣೋದಿಲ್ಲ. ಯಾಕೆ ಅಂತಂದರೆ ಸೂರ್ಯ ಆಗಲೇ ಕೆಳಗಿಳಿದಾಗಿದೆ. ಆದರೆ ಒಂದು ವೇಳೆ ಭೂಮಿ ಗೋಲಾಕಾರವಾಗಿದೆ ಅಂತ ಅಂದ್ಕೊಳ್ಳಿ, ಹೀಗೆ ಆ್ಯಕ್ಚುಲಿ ಇರೋದೇ ಹೀಗೆ. ಭೂಮಿ ಗೋಲಾಕಾರವಾಗಿ ಇರೋದ್ರಿಂದ ಇಲ್ಲಿ ಸೂರ್ಯ ಮುಳುಗಿ ಅಂದರೆ ಇನ್ನು ಹಿಂದೆ ಮರೆಯಾಗಿದ್ದರೂ ಕೂಡ ನಿಮಗೆ ನೆಲದ ಮೇಲೆ ನಿಂತಾಗ ಸೂರ್ಯ ಕಾಣದೇ ಇದ್ದರೂ ಕೂಡ ಎತ್ತರವಾದ ಒಂದು Building ಅಥವಾ ಪರ್ವತದ ಮೇಲೆ ಹೀಗೆ ನಿಂತಾಗ ಸೂರ್ಯ ನಿಮಗೆ ಇನ್ನೂ ಗೋಚರ ಆಗುತ್ತೆ. ಯಾಕೆ ಹೇಳಿದರೆ ಭೂಮಿ ಈ ಥರ ಗೋಲಾಕಾರವಾಗಿರೋದ್ರಿಂದ ನೋಡಿ, ಇಲ್ಲಿ ಈ ಥರ ಭೂಮಿ ಕರುವಾಗಿದೆ, ಆದ್ದರಿಂದ ನಿಮಗೆ ಇನ್ನೂ ಕಾಣ್ತದೆ. ಒಂದು ವೇಳೆ ಭೂಮಿ ಇದರ ಬದಲು ಈ ಥರ Flat ಆಗಿ ಇದ್ಬಿಟ್ಟಿದ್ರೆ ನಿಮಗೆ ಸೂರ್ಯ ಕಾಣೋ ಸಂಭಾವನೆ ಇರ್ತಿರಲಿಲ್ಲ. ಇದು ಭೂಮಿ ಗೋಲಾಕಾರವಾಗಿದೆ ಅನ್ನೋದಕ್ಕೆ ನಾವೇ ಕಂಡುಕೋಬಹುದಾದ ಒಂದು ಪರೋಕ್ಷವಾದ ವಿಧಾನ. ಇನ್ನೂ ಒಂದು ನೋಡಿ, ಯಾವಾಗಲೂ ಅರ್ಧ ಭೂಮಿಗೆ ಹಗಲಿರುತ್ತೆ, ಅರ್ಧ ಭೂಮಿಗೆ ರಾತ್ರಿ ಇರುತ್ತೆ, ಹೌದಾ? ಒಂದು ವೇಳೆ ಭೂಮಿ ಚಪ್ಪಟೆ ಆಗಿದ್ದಿದ್ರೆ ಆ ಥರ ಇರೋಕ್ಕೆ ಸಾಧ್ಯ ಇರ್ತಿರ್ಲಿಲ್ಲ. ಎಲ್ಲ ಕಡೆ ಹಗಲೇ ಇರಬೇಕಾಗಿತ್ತು ಅಥವಾ ಎಲ್ಲ ಕಡೆ ರಾತ್ರಿನೇ ಇರಬೇಕಾಗಿತ್ತು. ಈ ಥರ ಚಪ್ಪಟೆಯಾದ ಭೂಮಿ ಇದ್ದಿದ್ದಿದ್ರೆ ಸೂರ್ಯ ಇಲ್ಲಿದ್ದಾನೆ ಅಂತಂದರೆ ಭೂಮಿಯ ಮೇಲೆ ಇದು ಯಾವುದೇ ಭಾಗದಲ್ಲಿ ನೋಡಿದರೂ ಹಗಲೇ ಇರಬೇಕಾಗಿತ್ತು ಅಲ್ವಾ? ಅದೇ ಕೆಳಗಡೆ ಕತ್ತಲೆ ಇರುತ್ತೆ, ಅದು ಬೇರೆ ಪ್ರಶ್ನೆ. ಆದರೆ ಭೂಮಿ ಚಪ್ಪಟೆ ಆಗಿದ್ದರೆ ಭೂಮಿಯ ಮೇಲ್ಮೈ ಮೇಲೆ ಎಲ್ಲ ಖಂಡಗಳು ಇದೆ ಅಂತ ನಾವು ಅಂದ್ಕೊಂಡ್ರೆ ಆವಾಗ ಎಲ್ಲರಿಗೂ ಒಂದೇ ಸಂದರ್ಭದಲ್ಲಿ ಒಂದೇ ಸಲ ಬೆಳಕಾಗಿರ್ತಿತ್ತು. ಅಥವಾ ಸೂರ್ಯ ಇಲ್ಲಿ ಕೆಳಗೆ ಹೋದರೆ ಆವಾಗ ಎಲ್ಲರಿಗೂ ಒಂದೇ ಸಂದರ್ಭದಲ್ಲಿ ಕತ್ತಲಾಗಿರ್ತಿತ್ತು. ಆದರೆ ವಾಸ್ತವವಾಗಿ ಭೂಮಿ ಹಾಗಿಲ್ಲ. ಈ ಥರ ಗೋಲಾಕಾರವಾಗಿ ಇರೋದ್ರಿಂದ ಸೂರ್ಯ ಇಲ್ಲಿದ್ದಾಗ ಅರ್ಧ ಭಾಗಕ್ಕೆ ಹಗಲಾಗುತ್ತೆ, ಇನ್ನು ಅರ್ಧ ಭಾಗಕ್ಕೆ ರಾತ್ರಿ ಆಗುತ್ತೆ. ಇದು ಭೂಮಿ ತನ್ನ ಅಕ್ಷದ ಮೇಲೆ ಸುತ್ತಾ ಇರೋದ್ರಿಂದ ಇದು ಕಂಟಿನ್ಯೂ ಆಗ್ತಾನೆ ಹೋಗುತ್ತೆ, ಒಂದು ಕಡೆ ಹಗಲು ಒಂದು ಕಡೆ ರಾತ್ರಿ. ಈ ಪರೋಕ್ಷವಾದ ವಿಧಾನಗಳ ಮೂಲಕ ನಾವು ಭೂಮಿ ಗುಂಡಗಿದೆ ಅನ್ನೋದನ್ನು ಕಂಡುಕೋಬಹುದು. ಈಗ ಬಿಡಿ, ಈಗ ಉಪಗ್ರಹಗಳ ಚಿತ್ರಗಳು ಇವುಗಳನ್ನೆಲ್ಲ ನೋಡಿಬಿಟ್ಟು ನಾವು ಭೂಮಿ ಗುಂಡಾಗಿದೆ ಅಂತ ಹೇಳಿ ಆಕಾಶದಿಂದ ಉಪಗ್ರಹಗಳು ತೆಗೆಯೋ ಚಿತ್ರಗಳ ಮೂಲಕ ಕನ್ಫರ್ಮ್ ಮಾಡ್ಕೋಬೋದು. ಆದರೆ 300-400 ವರ್ಷಗಳ ಹಿಂದೆ ಆಗಿರಲಿಲ್ಲಲ್ಲ, ಉಪಗ್ರಹಗಳೆಲ್ಲ ಇರಲಿಲ್ಲ. ಭೂಮಿಯ ಮೇಲ್ಮೈಯನ್ನು ಬಿಟ್ಟು ಮನುಷ್ಯ ಆ ಬಾಹ್ಯಾಕಾಶಕ್ಕೆ ಹೋಗೇ ಇರಲಿಲ್ಲ. ಆಗ ನೇರವಾಗಿ ಭೂಮಿಯನ್ನು ನೋಡೋ ಅವಕಾಶವೇ ಇರಲಿಲ್ಲ. ಈ ಥರ ಪರೋಕ್ಷ ವಿಧಾನಗಳ ಮೂಲಕ ಭೂಮಿ ಗುಂಡಗಿದೆ ಅನ್ನೋದನ್ನು ಹಿಂದಿನವರು ಕಂಡುಕೊಂಡಿದ್ದರು. ಇದೇ ಇದರ ಸಾರಾಂಶ. ಎಲ್ಲರಿಗೂ ನಮಸ್ಕಾರಗಳು.